ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ 12ರ ಸ್ಪರ್ಧಿಯಾಗಿರುವ ಧನುಷ್ ಗೌಡ ಅವರ ಬಾಲ್ಯದ ನಿಶ್ಚಿತಾರ್ಥ ಕತೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಧನುಷ್ ಎಂಗೇಜ್ಮೆಂಟ್ ವಿಚಾರವನ್ನ ಧನುಷ್ ತಾಯಿ ರಿವೀಲ್ ಮಾಡಿದ್ದಾರೆ. ಬಿಗ್ ಬಾಸ್ ನಲ್ಲಿ ಫ್ಯಾಮಿಲಿ ವೀಕ್ ಶುರುವಾಗಿದೆ. ಈಗಾಗಲೇ ರಾಶಿಕಾ ಶೆಟ್ಟಿ ತಾಯಿ, ಸಹೋದರ ಸೂರಜ್ ತಾಯಿ, ಅಕ್ಕ ಮತ್ತು ಧನುಷ್ ತಾಯಿ ದೊಡ್ಡ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಸ್ಪರ್ಧಿಗಳ ಬಗ್ಗೆ ಯಾರಿಗೂ ಗೊತ್ತಿರದ ಹಾಗೂ ಕೆಲ ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಅವರ ಕುಟುಂಬಸ್ಥರು ರಿವೀಲ್ ಮಾಡಿದ್ದಾರೆ. ಈ ವೇಳೆ ಧನುಷ್ ಅವರಿಗೆ ಬಾಲ್ಯದಲ್ಲೇ ಎಂಗೇಜ್ಮೆಂಟ್ ಆಗಿತ್ತು ಅನ್ನೋ ವಿಚಾರವನ್ನ ಅವರ ತಾಯಿ ಬಿಗ್ ಬಾಸ್ ನಲ್ಲಿ ರಿವೀಲ್ ಮಾಡಿದ್ದಾರೆ. ಧನುಷ್ ಈ ಮನೆಯ ಎರಡು ಬೇರೆ ಬೇರೆ ಪ್ರದೇಶಗಳಲ್ಲಿ ನಿಮ್ಮ ಜೀವನದ ಇಬ್ಬರು ಅತ್ಯಂತ ಪ್ರಮುಖ ವ್ಯಕ್ತಿಗಳಿದ್ದಾರೆ. ಕನ್ಫೆಷನ್ ರೂಮ್ ನಲ್ಲಿ ನಿಮ್ಮನ್ನ ಈ ಲೋಕಕ್ಕೆ ಪರಿಚಯಿಸಿದವರು, ಆಕ್ಟಿವಿಟಿ ರೂಮ್ ನಲ್ಲಿ ನಿಮ್ಮ ಬದುಕಿಗೆ ಹೊಸ ಅರ್ಥವನ್ನ ಕೊಟ್ಟವರು. ಈ ಇಬ್ಬರಲ್ಲಿ ಒಬ್ಬರನ್ನಷ್ಟೇ ಭೇಟಿಯಾಗಲು ನೀವು ಆಯ್ಕೆ ಮಾಡ್ಕೊಳ್ಬೇಕು ಎಂದು ಧನುಷ್ಗೆ ಬಿಗ್ ಬಾಸ್ ದೊಡ್ಡ ಪರೀಕ್ಷೆ ನೀಡಿದ್ರು. ಇಬ್ಬರಲ್ಲಿ ಧನುಷ್ ತಮ್ಮ ತಾಯಿಯನ್ನ ಭೇಟಿಯಾಗಲು ಆಯ್ಕೆ ಮಾಡ್ಕೊಂಡ್ರು. ಅಂತೂ ತಿಂಗಳುಗಳ ನಂತರ ತಾಯಿಯನ್ನ ನೋಡಿ ಧನುಷ್ ಕಣ್ಣೀರಿಟ್ಟು ಭಾವುಕರಾದ್ರು. ಬಿಗ್ ಬಾಸ್ಗೆ ಎಂಟ್ರಿ ನೀಡುತ್ತಿದ್ದಂತೆ, ಆಂಟಿ ಈಗ ನಿಮ್ಮ ಬದಲಾಗಿ ಧನುಷ್ ಅವರ ಪತ್ನಿಯನ್ನ ಆಯ್ಕೆ ಮಾಡ್ಕೊಂಡಿದ್ರೆ ನಿಮ್ಗೆ ಬೇಜಾರಾಗ್ತಿತ್ತಾ ಎಂದು ಕಾವ್ಯ ಶೈವ ಕೇಳಿದ್ದಾರೆ. ಈ ಸಂದರ್ಭದಲ್ಲಿ ಧನುಷ್ ಪತ್ನಿ ಸಂಜನಾ ಅವರನ್ನ ಸಂಬಂಧಿಕಳಾಗಿ ಕರೆತಂದದ್ದು. ಸಂಜನಾ ನಾಮಕರಣ ಸಮಾರಂಭದಲ್ಲಿ ಚಿಕ್ಕ ಮಗುವಾಗಿದ್ದಾಗ ಧನುಷ್ ಅವರ ಕೈಯಿಂದಲೇ ಉಂಗುರ ಹಾಕಿಸಲಾಗಿತ್ತು ಎಂದು ಧನುಷ್ ತಾಯಿ ಹೇಳಿದ್ದಾರೆ. ಇದಕ್ಕೆ ಇಲ್ಲ, ಅವಳು ನಮ್ಮ ಅಣ್ಣನ ಮಗಳು, ನಾವು ಹುಟ್ಟಿದಾಗಿನಿಂದಲೂ ಅವಳನ್ನ ಎತ್ತಿಕೊಂಡು ಸಾಕಿದ್ದೇವೆ. ಅವಳು ಬಿಗ್ ಬಾಸ್ ಒಳಗಡೆ ಬಂದ್ರೆ ನನಗೂ ಇನ್ನೂ ಖುಷಿನೇ. ನಾನು ತುಂಬಾ ಇಷ್ಟಪಟ್ಟು ನಮ್ಮ ಧನುಗೆ ಅವಳನ್ನ ಮದುವೆ ಮಾಡಿಸ್ಕೊಂಡಿದ್ದು. ಅವಳು ಹುಟ್ಟಿದಾಗಲೇ ನಾನು ಹೆಸರಿಟ್ಟು ಬಿಟ್ಟಿದ್ದೆ. ಅವಳ ನಾಮಕರಣಕ್ಕೆ ಇವನ ಕೈಯಲ್ಲೇ ಉಂಗುರ ಹಾಕ್ಸಿದ್ದೆ. ಆಗ್ಲೇ ಎಂಗೇಜ್ಮೆಂಟ್ ಮಾಡಿಸಿದ್ದೆ. 9 ತಿಂಗಳ ಮಗು ಅವಳು ಆವಾಗ ಎಂದು ಧನುಷ್ ಅವರ ತಾಯಿ ಹೇಳ್ಕೊಂಡಿದ್ದಾರೆ. ಅಕಸ್ಮಾತ್ ನಿಮ್ಮ ಮಗ ಲವ್ ಮಾಡಿ ಬೇರೆ ಹುಡುಗಿಯನ್ನ ಮದುವೆ ಆಗಿದ್ರೆ ಏನ್ ಮಾಡ್ತಿದ್ರಿ ಎಂದು ಗಿಲ್ಲಿ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಅವನಿಗೆ ಬುದ್ಧಿ ಬಂದಾಗಿನಿಂದಲೂ ನಾನು ಹೇಳ್ಬಿಟ್ಟಿದ್ದೆ, ಒಬ್ಬ ಮಗ ಅಂತಲೂ ನೋಡಲ್ಲ, ಮನೆಯಿಂದ ಆಚೆ ಹಾಕ್ಬಿಡ್ತೀನಿ ಅಂದಿದ್ದೆ ಎಂದು ಧನುಷ್ ತಾಯಿ ಹೇಳಿದ್ದಾರೆ. ಈ ಮುದ್ದಾದ ಕಥೆಯನ್ನ ಕೇಳಿ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಮತ್ತು ಪ್ರೇಕ್ಷಕರು ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಈ ವಿಚಾರ ಕೇಳಿ ನಿಮ್ಗೆಲ್ಲ ಎಷ್ಟು ಖುಷಿ ಆಯ್ತು ಅನ್ನೋದ್ರ ಬಗ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.